ಹೋಟೆಲ್ ಅಥವಾ ಈ ಸ್ಟ್ರೀಟ್ ಸೈಡ್ ಸಿಗುವಂಥ ಆಲೂ ಬಜ್ಜಿಗಿಂತಲೂ ಡಬಲ್ ರುಚಿಯಾಗಿರುವಂತಹ ಆಲೂ ಬಜ್ಜಿಯನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮನೆಯಲ್ಲೇ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ಸೂಪರ್ ಆಗಿರುವಂಥ ಬಿಸಿ ಬಿಸಿ ಆಗಿರುವಂಥ ಖಾರ ಖಾರವಾಗಿರುವಂತಹ ಆಲೂಗಡ್ಡೆ ಬಜ್ಜಿ ಅಥವಾ ನಮ್ಮ ಕಡೆ ಬಟಾಟೆ Podi ಅಂತಾರೆ, ಆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದ್ಸರಿ ವಿಶೇಷವಾಗಿರುವಂಥ ರೆಸಿಪಿನ ಟ್ರೈ ಮಾಡಿ, ಹಾಗೆಯೇ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಮೊದಲಿಗೆ ಒಂದು ಮೂರು ಆಲೂಗಡ್ಡೆನ ನಾನು ಸಿಪ್ಪೆ ತೆಗೆದು ಒಂಚೂರು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೇನೆ. ಅದಾದ ನಂತರ ಆಲೂಗಡ್ಡೆನ ನೋಡಿ ಈ ಥರ ನಾವು ಸ್ಲೈಸಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಇದಕ್ಕಿಂತ ತುಂಬ ತೆಳ್ಳಗಾದರೂ ನಮ್ಗೆ ಮಾಡೋದಕ್ಕೆ ಕಷ್ಟ ಬರುತ್ತೆ, ಹಾಗೆ ದಪ್ಪ ಕೂಡ ಬೇಡ. ಇದು ಪರ್ಫೆಕ್ಟ್ ಆಗಿದೆ. ನಾವು ಮಸಾಲ ರೆಡಿ ಮಾಡೋಕ್ಕಿಂತ ಮುಂಚೆಯೇ ಇದನ್ನ ರೆಡಿ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಸ್ವಲ್ಪ ಹೊತ್ತು ನಾವು ಕಟ್ ಮಾಡಿ ಆಲೂಗಡ್ಡೆನ ಬಿಟ್ಟರೆ ಅದು ಎಷ್ಟು ನೀರು ಬಿಡುತ್ತೆ ಅಂತ ಗೊತ್ತಾಗುತ್ತೆ. ಇವಾಗ ಒಂದೂವರೆ ಬೌಲಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಅರ್ಧ ಚಮಚದಷ್ಟು ಉಪ್ಪು, ಕಾಲು ಚಮಚದಷ್ಟು ಅರಶಿನ ಪುಡಿ, ಅರ್ಧ ಚಮಚದಷ್ಟು ಖಾರ ಪುಡಿ. ಖಾರ ಕಮ್ಮಿ ಬೇಕಿದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಚೂರು ಜಾಸ್ತಿ ಹಾಕೋಬೋದು. ಕಾಲು ಚಮಚದಷ್ಟು ಗರಂ ಮಸಾಲ ಪುಡಿ, ಕಾಲು ಚಮಚದಷ್ಟು ನಾನು ಈ ಚಿಕನ್ ಮಸಾಲ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಓಮಕಾಳನ್ನು ಕೈಯಲ್ಲಿ ರಬ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆಯೇ ಒಂಚೂರು ಇಂಗು ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ಬಜ್ಜಿ ಬಜ್ಜಿ ಆಗಿರೋದ್ರಿಂದ ಇಂಗು ಹಾಕ್ಕೊಂಡ್ರೆ ಒಳ್ಳೆಯದು. ಒಂದು ಸ್ವಲ್ಪ ಸೋಡಾ ಪುಡಿಯನ್ನು ಕೂಡ ಹಾಕ್ಕೊತಾ ಇದ್ದೇನೆ. ಇವಾಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಸಾಲ ಅಂದರೆ ಆಲೂ ಬಜ್ಜಿ ಆಗಿರೋದ್ರಿಂದ ಮಸಾಲ ಹಾಕಿದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಈ ಮಳೆ ಟೈಮಿಗೆ ಟೀ ಜೊತೆ ಅಥವಾ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಖಾರ ಸಖತ್ತಾಗಿರುತ್ತೆ. ಕೈಯಿಂದನೇ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಅದಾದ ನಂತರ ನಾವು ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ಒಂದೇ ಸರಿ ಜಾಸ್ತಿ ನೀರೇನು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ಳಿ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಹದ ಬಂದರೆ ಸಾಕು. ಇದಕ್ಕೊಂದು ಇದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಾದರೂ ತೊಂದರೆ ಇಲ್ಲ, ಬಟ್ ತುಂಬ ತೆಳ್ಳಗಾಗೋದು ಬೇಡ. ಯಾಕಂತಂದರೆ ಆಲೂಗಡ್ಡೆಯಲ್ಲಿ ನಾವು ಕಟ್ ಮಾಡಿ ಇಟ್ಟಿರ್ತೀವಲ್ಲ, ಅದು ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆದ್ದರಿಂದ ಜಾಸ್ತಿ ಈ ಹಿಟ್ಟು ತೆಳ್ಳಗಾಗೋದು ಬೇಡ. ಈಗ ಆಲೂಗಡ್ಡೆನ ಈ ಹಿಟ್ಟಿಗೆ ಹಾಕ್ಕೊಂಡು ಕಂಪ್ಲೀಟಾಗಿ ನೀವು ಕೈಯಿಂದ ಮಿಕ್ಸ್ ಮಾಡ್ಕೋಬೋದು. ಕರೆಕ್ಟಾಗಿ ಎಲ್ಲ ಕಡೆ ನೀವು ಮ್ಯಾರಿನೇಟ್ ನೀಟಾಗಿ ಮಾಡಬೇಕು. ಇನ್ನೊಂದು ಏನು ಅಂತಂದರೆ, ಈಗ ನಿಮಗೆ ಇದು ಹಿಟ್ಟು ಸ್ವಲ್ಪ ದಪ್ಪ ಅಂತ ಅನ್ನಿಸ್ಬೋದು, ಬಟ್ ಒಂಚೂರು ಹೊತ್ತು ಒಂದು ಐದು ಹತ್ತು ನಿಮಿಷ ನಾವು ಇದನ್ನ ಇಡ್ತೀವಲ್ವ, ಆವಾಗ ನೀರು ಬಿಟ್ಕೊಂಡು ತೆಳ್ಳಗೆ ಬರುತ್ತೆ. ನಮಗೆ ಪರ್ಫೆಕ್ಟಾಗಿ ಆಲೂ ಬಜ್ಜಿ ಮಾಡೋದಕ್ಕೆ ಬರುತ್ತೆ, ಏನೂ ತೊಂದರೆ ಇಲ್ಲ.
ಇವಾಗ ಕುಕ್ಕಿಂಗ್ ಆಯಿಲನ್ನು ಬಿಸಿ ಮಾಡ್ಕೊತಾ ಇದ್ದೇನೆ. ನಾವು ಯೂಶ್ವಲ್ ಆಗಿ ಕೊಕೊನಟ್ ಆಯಿಲನ್ನು ಉಪಯೋಗ ಮಾಡ್ತೀವಿ. ಅದರಲ್ಲಿ ನಾವು ಆಲೂ ಬಜ್ಜಿ ಅಥವಾ ಏನಾದರೂ ಫ್ರೈ ಐಟಮ್ ಮಾಡಿದ್ರೆ ಅದರ ಫ್ಲೇವರೇ ಬೇರೆ ನಮಗೆ. ಅಂದರೆ ಅದು ಹಿಂದಿನಿಂದಲೂ ಅದನ್ನೇ ಉಪಯೋಗ ಮಾಡಿ ಅದು ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ನೀವು ಬೇರೆ ಯಾವುದಾದ್ರೂ ಕುಕ್ಕಿಂಗ್ ಆಯಿಲನ್ನು ಉಪಯೋಗ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಮೀಡಿಯಮ್ ಉರಿ ಇಟ್ಕೊಂಡು. ಬಿಸಿ ಆದ ನಂತರನೇ ಉರಿನ ಮೀಡಿಯಮ್ಗೆ ಇಟ್ಕೊಂಡು, ಜಾಸ್ತಿ ಬೇಡ, ಬಜ್ಜಿಯನ್ನು ಹಾಕೋಬೋದು. ಯಾಕಂತಂದರೆ ಜಾಸ್ತಿ ಉರಿ ಇಟ್ಟರೆ ಏನಾಗುತ್ತೆ ಅಂತಂದರೆ ಒಮ್ಮೆಗೆ ಅದು ಕರಟಿ ಹೋಗುತ್ತೆ ಹೊರತು ಒಳಗಡೆ ನಿಮಗೆ ಬೆಂದಿರಲ್ಲ. ಅದರಿಂದ ಯಾವಾಗಲೂ ಫ್ರೈ ಮಾಡುವಾಗ ನಾವು ಕುಕ್ಕಿಂಗ್ ಆಯಿಲ್ ಹಾಕಿರ್ತೀವಲ್ವ, ಅದನ್ನ ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡು ಕಾಯಿಸ್ತಾ ಇರಬೇಕಾಗುತ್ತೆ. ಆಲೂ ಬಜ್ಜಿನ ಹಾಕಿಬಿಟ್ಟು ನೀಟಾಗಿ ಕಾಯಿಸ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ನಿಮಿಷದೊಳಗಡೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಒಳ್ಳೆ ಕಲರ್ ಬಂದಿದೆ ಕೂಡ. ನಿಮಗೆ ಕಲರ್ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ. ಸೂಪರ್ ಆಗಿರುವಂಥ ಬಿಸಿ ಬಿಸಿ ಆಗಿರುವಂಥ ಗರಂ ಗರಂ ಆಗಿರುವಂಥ ಮಸಾಲ ಆಲೂ ಬಜ್ಜಿ ಅಥವಾ ನಮ್ಮ ಮಂಗಳೂರು ಕಡೆ ಬಟಾಟೆ ಪೋಡಿ ಅಂತೀವಿ, ರೆಡಿ ಆಗಿದೆ. ನೋಡಿ, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಇಷ್ಟಪಡ್ತೀರಾ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೂ ಶೇರ್ ಮಾಡಿ. Thanks ಎಲ್ರಿಗೂ.